ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ನಲವತ್ತಾರು. ಕರೆಯಲ್ಲಿ ತಂಗಿ ಮಾತುಗಳನ್ನು ಕೇಳಿದ ಸೂರ್ಯ ಆಫೀಸಿನಿಂದ ಬೇಗ ಬಂದು ಕಿರಣನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಕೈಗೆ ಬ್ಯಾಂಡೇಜ್ ಮಾಡಿಸಿಕೊಂಡು ಬಂದಿದ್ದನು. ಅಣ್ಣ ತಗೋ, ಇದನ್ನು ನಿನ್ನ ಫ್ರೆಂಡ್ಗೆ ತಿನ್ನಿಸು ಎಂದು ತಟ್ಟೆಗೆ ಅನ್ನ ಸಾಂಬಾರ್ ಹಾಕಿ ಸೂರ್ಯನ ಕೈಗೆ ಕೊಟ್ಟಳು. ಕಿರಣ ನನಗೆ ಊಟ ಬೇಡ ಎಂದರೂ ಕೇಳದೆ ಸೂರ್ಯ ಬಲವಂತ ಮಾಡಿ ಊಟ ತಿನ್ನಿಸಿದನು. ಊಟ ತಿನ್ನಿಸಿದ ನಂತರ ಮಾತ್ರೆ ನುಂಗಿಸಿದ ಕ್ಷಣದಲ್ಲಿ ಸೂರ್ಯನ ಮೇಲೆ ಸ್ವಲ್ಪ, ನೆಲದ ಮೇಲೆ ಸ್ವಲ್ಪ ಎಲ್ಲವನ್ನು ವಾಂತಿ ಮಾಡಿದನು. ಕಿರಣನ ಈ ಸ್ಥಿತಿಯಲ್ಲಿ ನೋಡಿದ ಇಬ್ಬರಿಗೂ ತುಂಬ ಬೇಜಾರಾಯಿತು. ಸೂರ್ಯ ಸ್ವಲ್ಪವೂ ಅಸಹ್ಯಪಟ್ಟುಕೊಳ್ಳದೆ ಕಿರಣನನ್ನು ಸಮಾಧಾನ ಮಾಡಿ ನೀರು ಕುಡಿಸುತ್ತಿದ್ದನು. ಅಣ್ಣ, ನೀನು ಮೊದಲು ಬಟ್ಟೆ ಬದಲಿಸಿ ಬರೋಗು, ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಎಂದಳು. ಬೇಡ ಚಿನ್ನು, ನಾನೇ ಕ್ಲೀನ್ ಮಾಡ್ತೀನಿ, ನೀನು ಆ ಕಡೆ ಹೋಗು ಎಂದು ಸೂರ್ಯ ಹೇಳಿದರೂ ಕೇಳದೆ ನೆಲದಲ್ಲಿದ್ದ ವಾಂತಿಯನ್ನೆಲ್ಲ ಅವಳೇ ಕ್ಲೀನ್ ಮಾಡಲು ನಿಂತಳು. ಅವರ ಮನೆಯಲ್ಲಿ ಎಂದಿಗೂ ಈ ರೀತಿಯ ಕೆಲಸಗಳನ್ನು ಮಾಡಿದವಳಲ್ಲ. ಇದನ್ನು ನೋಡಿದ ಸೂರ್ಯನಿಗೆ ತಂಗಿಯ ಬಗ್ಗೆ ತುಂಬ ಹೆಮ್ಮೆ ಎನಿಸಿತು. ಸೂರ್ಯ ಬಟ್ಟೆ ಬದಲಿಸಲು ಹೋದರೆ ಚಿನ್ನು ನೆಲವನ್ನೆಲ್ಲ ಕ್ಲೀನ್ ಮಾಡಿ ಕೈ ತೊಳೆದು ಬಂದು ಒಂದು ಕರ್ಚೀಫ್ನಲ್ಲಿ ಕಿರಣನ ಬಾಯಿಯನ್ನೆಲ್ಲ ಒರೆಸಿದಳು ಒರೆಸಲು ನಿಂತಳು. ಅವಳು ಬಾಯಿ ಮತ್ತು ಕುತ್ತಿಗೆ ಭಾಗವನ್ನು ಒರೆಸುತ್ತಿದ್ದರೆ ಕಿರಣ ರೆಪ್ಪೆ ಅಲುಗಿಸದೆ ಅವಳ ಮುಖವನ್ನೇ ನೋಡುತ್ತಿದ್ದ. ತಕ್ಷಣಕ್ಕೆ ಕ್ಲೀನ್ ಮಾಡುತ್ತಿದ್ದ ಅವಳ ಕೈ ಹಿಡಿದವನು ಸಾರಿ ಎಂದು ಹೇಳಿದನು. ಕಿರಣ್ ಕೈ ಹಿಡಿದ ತಕ್ಷಣ ಗಾಬರಿಯಾಗಿ ಅಣ್ಣ ಬರುವನೆಂದು ರೂಮಿನ ಕಡೆ ನೋಡಿದಳು. ನಿಮಗೇನು ಬುದ್ಧಿ ಇಲ್ವಾ? ಮೊದಲೇ ಜ್ವರ ಬಂದು ನರಳುತ್ತಿದ್ದೀರಾ, ಈ ಸಮಯದಲ್ಲಿ ಇದೆಲ್ಲ ಬೇಕಾ? ಅಣ್ಣ ಬರ್ತಾನೆ, ಮೊದಲು ಕೈ ಬಿಡಿ ಎಂದು ಅಣ್ಣನಿಗೆ ಕೇಳಿಸುತ್ತದೆ ಎಂದು ಮೆಲುಧ್ವನಿಯಲ್ಲಿ ಹೇಳುತ್ತಾ ಎಷ್ಟೇ ಕೈ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡಿದರೂ ಆಗಲಿಲ್ಲ. ನೀನು ನನ್ನನ್ನು ಕ್ಷಮಿಸಿದ್ದೀನಿ ಎಂದು ಹೇಳುವ ತನಕ ನಾನು ನಿನ್ನ ಕೈ ಬಿಡುವುದಿಲ್ಲ, ಸೂರ್ಯ ಬಂದರೂ ಸರಿ ಎಂದು ಹಿಡಿತ ಬಿಗಿ ಮಾಡುತ್ತಾ ಹೇಳಿದನು. ನೋಡಿ, ನೀವು ತಿಳುವಳಿಕೆ ಇರುವವರು, ಏನು ಹುಡುಗಾಟ ಆಡ್ತಿದ್ದೀರಾ? ಅಣ್ಣ ಇವಾಗ ಬಂದು ನೋಡಿದರೆ ತಪ್ಪು ತಿಳಿಯುತ್ತಾನೆ, ಪ್ಲೀಸ್ ನನ್ನ ಕೈ ಬಿಡಿ ಎಂದು ಎಷ್ಟು ಕೇಳಿದರೂ ಕೈ ಬಿಡಲಿಲ್ಲ ಕಿರಣ. ಬರಲಿ ಬಿಡು, ಅದೇನಾಗುತ್ತೋ ನಾನು ನೋಡ್ತೀನಿ. ನಾನು ಎಷ್ಟೇ ಕೇಳಿಕೊಂಡರೂ ನಿನ್ನ ಹಠ ಮಾತ್ರ ಬಿಡುವುದಿಲ್ಲ ಅಲ್ವಾ? ಹಠಮಾರಿ ನೀನು. ಹೌದು, ನೀವು ಹೇಳಿದ ಹಾಗೆ ನಾನು ಹಠಮಾರಿ. ನಿಮ್ಮ ಪ್ರಕಾರ ಹಠಮಾರಿಯಾಗಿದ್ದಿದ್ದರೆ ನಿಮ್ಮ ಕೈಯಿಂದ ಏಟು ತಿಂದು ಸುಮ್ಮನಿರುತ್ತಿರಲಿಲ್ಲ, ತಿರುಗೇಟು ನೀಡುತ್ತಿದ್ದೆ. ಆದರೆ ನಾನು ಅದನ್ನೆಲ್ಲ ಮರೆತು ಸುಮ್ಮನಿದ್ದೀನಲ್ಲ, ಅದಕ್ಕೆ ನನ್ನ ಹಠಮಾರಿ ಎಂದು ಹೇಳ್ತಿದ್ದೀರಾ ನೀವು. ನಿಮ್ಮನ್ನು ಕ್ಷಮಿಸಲು ನಾನ್ಯಾರು? ಆ ಘಟನೆಯನ್ನು ನಾನು ಮನಸ್ಸಿನಲ್ಲಿ ಇಟ್ಟುಕೊಂಡಿಲ್ಲ. ಆದರೂ ನಿಮಗೆ ಬಾಯಿಯಲ್ಲಿ ಹೇಳಬೇಕು ಅಲ್ವಾ? ಆಯ್ತು, ಕ್ಷಮಿಸಿದ್ದೀನಿ, ಬಿಡಿ ನನ್ನನ್ನು ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡಳು.
ಅವಳು ಅಳುವುದನ್ನು ನೋಡಿದವನು ಇದೊಂದು ಚೆನ್ನಾಗಿ ಬರುತ್ತೆ, ಏನಾದ್ರೂ ಹೇಳಿದ್ರೆ ಕಣ್ಣೀರು ಮಾತ್ರ ಇಳಿಯುತ್ತಿರುತ್ತೆ ಎಂದು ಗೊಣಗಿಕೊಂಡೇ ಕೈ ಬಿಟ್ಟನು ಕಿರಣ. ಅಕ್ಕಾ, ನಿನಗೆ ಪ್ರೀತಿ ಮಾಡಲು ಬೇರೆ ಯಾರೂ ಸಿಗಲಿಲ್ವಾ? ಹೋಗಿ ಹೋಗಿ ಆ ಹಳ್ಳಿ ಗೂಬು ಅಣ್ಣನೇ ಬೇಕಿತ್ತಾ? ನೀನೇನು, ನಿನ್ನ ಸ್ಟೇಟಸ್ ಏನು, ನಿನ್ನ ಅಂದ ಏನು, ನಿನ್ನ ಚಂದ ಏನು? ನೀನು ಹೂಂ ಅಂದಿದ್ರೆ ನಿನ್ನ ಹಿಂದೆ ಹತ್ತು ಜನ ಹುಡುಗರು ಕ್ಯೂ ನಿಲ್ತಿದ್ರು ನಿನ್ನನ್ನು ಮದುವೆಯಾಗಲು. ನೀನು ನೋಡಿದ್ರೆ ಆ ಸೂರ್ಯನನ್ನು ಪ್ರೀತಿ ಮಾಡ್ತಿದ್ದೀಯ ಇವಳು ಕೂಡ ಪ್ರೀತಿಸಿದ್ದಳು ಎನ್ನುವುದನ್ನು ಮರೆತು ಹೇಳಿದಳು. ಪ್ರಕೃತಿ, ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ಮರ್ಯಾದೆ ಕೊಟ್ಟು ಮಾತನಾಡು ಎಂದು, ನೀನು ಕೇಳುವುದಿಲ್ಲ. ಸಾರಿ ಅಕ್ಕ, ಅಭ್ಯಾಸ ಬಲ, ಏನ್ ಮಾಡೋದು, ಹುಟ್ಗುಣ ಸುಟ್ರೂ ಹೋಗಲ್ಲ ಅಂತಾರಲ್ಲ ಹಾಗೆ ಎಂದಳು. ನೋಡು ಪ್ರಕು, ಸ್ಟೇಟಸ್ ಹುಡುಕಿಕೊಂಡು ಹೋದರೆ ಬರೀ ಹಣ ಸಿಗುತ್ತದೆ ಹೊರತು ಪ್ರೀತಿ ಸಿಗುವುದಿಲ್ಲ. ಇಲ್ಲಿ ನನಗೆ ಹಣಕ್ಕಿಂತ ಸೂರ್ಯನ ಗುಣ ದೊಡ್ಡದು, ಅವರ ವ್ಯಕ್ತಿತ್ವ ದೊಡ್ಡದು, ಅವರ ಮನೆಯವರ ಪ್ರೀತಿ ದೊಡ್ಡದು. ನನಗೆ ಯಾವತ್ತೂ ನನ್ನ ಜೀವನಕ್ಕೆ ಹಣ ಮುಖ್ಯ ಎಂದು ಜೀವಿಸಿದವಳಲ್ಲ. ನಾನು ಯಾವತ್ತೂ ಹೈಫೈ ಲೈಫ್ ಲೀಡ್ ಲೀಡ್ ಮಾಡಬೇಕು ಎಂದು ಯೋಚಿಸಿದವಳಲ್ಲ. ಆ ರೀತಿ ಯೋಚಿಸಿದ್ದರೆ ನಾನು ಹೀಗೆ ಇರುತ್ತಿರಲಿಲ್ಲ. ನನ್ನ ಯೋಚನೆಗಳೇ ಬೇರೆ, ನಿನಗೆ ಇದೆಲ್ಲ ಅರ್ಥವಾಗಲ್ಲ ಬಿಡು ಎಂದಳು ಸಿಂಚನ. ಅದು ಸರಿ ಅಕ್ಕ, ನಾನು ನಿನ್ನ ಜೊತೆ ಇಷ್ಟು ದಿನದಿಂದ ಇದ್ದೀನಲ್ಲ, ಅದಕ್ಕೆ ಹಾಗೆ ಕೇಳ್ತಿದ್ದೀನಿ, ತಪ್ಪು ತಿಳಿಬೇಡ. ನೀನು ಸೂರ್ಯ ಒಂದೇ ಒಂದು ದಿನವೂ ಪರ್ಸನಲ್ ಆಗಿ ಮಾತನಾಡಿಲ್ಲ, ಸಿನಿಮಾ ಪಾರ್ಕ್ ಎಂದು ಸುತ್ತಾಡಿಲ್ಲ. ಅದೆಲ್ಲ ಬೇಡ ಬಿಡು, ಅಟ್ಲೀಸ್ಟ್ ಫೋನ್ನಲ್ಲಿ ಕೂಡ ಮಾತನಾಡುವುದಿಲ್ಲ. ನಿನಗೆ ಮಾತನಾಡಬೇಕು ಎಂದು ಅನಿಸಲ್ವಾ? ಅದು ಹೇಗೆ ಆ ವಯ್ಯನನ್ನು ನೀನು ಪ್ರೀತಿ ಮಾಡಿದೆ ಎಂದು ಗೊತ್ತಿಲ್ಲ. ನಿಜವಾಗಲೂ ಮುಖ ಊದಿಸಿ ಕುಂಬಳಕಾಯಿ ಗಾತ್ರ ಮಾಡಿಕೊಂಡಿರುತ್ತದೆ. ತಂಗಿ ಇದ್ದಾಗ ಮಾತ್ರ ನಗುವುದು. ಏನೂ ಸೀಮೆಗಿಲ್ದೇ ಇರೋ ತಂಗಿ. ಲೋಕದಲ್ಲಿ ಇನ್ಯಾರಿಗೂ ತಂಗಿ ಇಲ್ಲ, ಅವನೊಬ್ಬನಿಗೆ ತಂಗಿ ಇರುವುದು ಎನ್ನುವ ಹಾಗೆ ಆಡ್ತಾನೆ ಎಂದು ಅಕ್ಕನ ಮುಖ ನೋಡಿದರೆ ಅವಳು ಕೋಪದಲ್ಲಿರುವುದನ್ನು ನೋಡಿ ಸಾರಿ ಸಾರಿ ಆಡ್ತಾರೆ ಆಡ್ತಾರೆ ಕರೆಕ್ಟ್ ಅಲ್ವಾ ಅಕ್ಕ ಎಂದು ನಕ್ಕಳು. ಹೇ ತರ್ಲೆ, ಯಾವಾಗಲೂ ಗಂಡು ಮಕ್ಕಳ ಥರ ಡ್ರೆಸ್ ಮಾಡಿಕೊಂಡು ಗುಂಪು ಕಟ್ಟಿಕೊಂಡು ಇರುತ್ತೀಯ, ಅದ್ಯಾವಾಗ ಹೇಗೆ ಹೇಗೆ ಪ್ರೀತಿಯನ್ನು ಮಾಡ್ತಾರೆ ಎಂದು ಇಷ್ಟೊಂದೆಲ್ಲ ತಿಳಿದುಕೊಂಡೆ ನೀನು? ಗಂಟೆಗಟ್ಟಲೆ ಫೋನಿನಲ್ಲಿ ಮಾತನಾಡಿದರೆ ಅಥವಾ ಸಿನಿಮಾ ಪಾರ್ಕ್ ಎಂದು ಸುತ್ತಿದರೆ ಮಾತ್ರ ಪ್ರೀತಿನಾ? ನನ್ನ ಪ್ರಕಾರ ಅದ್ಯಾವುದೂ ನಿಜವಾದ ಪ್ರೀತಿ ಅಲ್ಲ. ಮನದಲ್ಲಿಯೇ ನೂರಾರು ಪ್ರೀತಿಯ ಭಾವಗಳು ಅಡಗಿರುತ್ತವೆ. ಅಲ್ಲಿ ಮಾತಿಗಿಂತ ಮೌನವೇ ಹಿತವಾಗಿರುತ್ತದೆ. ಇವಾಗ ನಾವು ಇದ್ದೀವಲ್ಲ ಹಾಗೆ. ಅದು ಸರಿ, ನೀನು ಯಾವಾಗಲೂ ಪ್ಯಾಂಟು ಟೀ ಶರ್ಟ್ ಹಾಕಿಕೊಂಡು ಹುಡುಗರನ್ನು ಗ್ಯಾಂಗ್ ಕಟ್ಟಿಕೊಂಡು ಬಿಲ್ಡಪ್ ಕೊಡುವುದು ಯಾಕೆ ಎಂದಳು ಕೊನೆಯಲ್ಲಿ. ಅಕ್ಕ, ಬಿಲ್ಡಪ್ಪು ಇಲ್ಲ ಎಂಥದೂ ಇಲ್ಲ. ನಾನು ಇರೋದೇ ಹೀಗೆ. ನಾನು ಪಕ್ಕಾ ಮಾಸ್. ನನಗೆ ಈ ರೀತಿ ಡ್ರೆಸ್ ಮಾಡಿಕೊಳ್ಳುವುದೇ ಇಷ್ಟ. ನಿನಗೆ ಗೊತ್ತಾ ಕಾಲೇಜಿನ ತುಂಬ ನನ್ನ ಅಭಿಮಾನಿಗಳಿದ್ದಾರೆ. ನಾನೊಂಥರ ರೌಡಿ ಬೇಬಿ ಇದ್ದ ಹಾಗೆ ಎಂದಳು. ಇನ್ನೂ ಮುಗಿಯಲಿಲ್ವಾ ನಿಮ್ಮ ಮಾತು? ಪ್ರಕೃತಿ, ನೀನು ಅದೆಷ್ಟು ಮಾತಾಡ್ತೀಯ, ಮಾತು ಶುರು ಮಾಡಿದರಂತೂ ಸರ ಪಟಾಕಿ ಥರ ಸಿಡಿಯುತ್ತಲೇ ಇರ್ತೀಯ. ಯಾವಾಗಲೂ ಮೌನಿಯಾಗಿರುತ್ತಿದ್ದ ಸಿಂಚನ ನೀನು ಬಂದ ಮೇಲೆ ಎಷ್ಟು ಮಾತಾಡ್ತಿದ್ದಾಳೆ ನೋಡು, ಅವಳು ಯಾವಾಗಲೂ ಹೀಗಿದ್ದರೇನೆ ಚಂದ ಎಂದು ಆಗ ತಾನೇ ಅಲ್ಲಿಗೆ ಬಂದ ಗೀತಾ ಅವರು ಹೇಳಿದರು.
ಅಲ್ವಾ ಆಂಟಿ? ಅದಕ್ಕೆ ನಾನು ಇಲ್ಲೇ ಇರ್ತೀನಿ ಎಂದು ಹೇಳಿದ್ದು. ನೀವೇ ನನ್ನ ಮಾತು ಕೇಳಲ್ಲ. ನೀವೇ ನನ್ನನ್ನು ಇಲ್ಲಿಂದ ಕಳಿಸಲು ನೋಡುತ್ತೀರಾ ಎಂದು ಮುಖ ಊದಿಸಿ ಹೇಳಿದಳು ಪ್ರಕೃತಿ. ಮೊದಲು ನೀನು ಈ ಆಂಟಿ ಅನ್ನುವುದನ್ನು ಬಿಡು. ಇಲ್ಲಿಗೆ ಬಂದ ದಿನದಿಂದಲೂ ಹೇಳ್ತಿದ್ದೀನಿ ಸಿಂಚನ ಕರೆಯುವ ಹಾಗೆ ನೀನು ಕೂಡ ದೊಡ್ಡಮ್ಮ ಎಂದು ಕರಿ, ನನಗೂ ಖುಷಿಯಾಗುತ್ತದೆ. ಸರಿ ಇವಾಗ ನಿಮ್ಮಪ್ಪ ಕಾರು ಕಳಿಸಿದ್ದಾನೆ ಬೇಗ ಹೊರಡು ಇಲ್ಲದಿದ್ದರೆ ದೂರ್ವಾಸ ಮುನಿಯ ಅವತಾರ ತಾಳುತ್ತಾನೆ ಎಂದರು ಗೀತಾ. ನಾನು ಇಲ್ಲಿಯೇ ಇರ್ತೀನಿ ಎಂದರೂ ನೀವು ಬಿಡುವುದಿಲ್ಲ. ಸರಿ ಆಂಟಿ ನಾನು ಹೊರಡುತ್ತೇನೆ. ಸಾರಿ ಸಾರಿ ದೊಡ್ಡಮ್ಮ ದೊಡ್ಡಮ್ಮ. ದೊಡ್ಡಮ್ಮ ಸಾರಿ ಸರಿ ಅಲ್ವಾ ಎಂದು ನಕ್ಕವಳು ಅಕ್ಕನಿಗೆ ಹೇಳಿ ಹೊರಟಳು. ಪ್ರಕೃತಿಯ ಅಪ್ಪ ಅಮ್ಮ ಎಷ್ಟೇ ಬೇಡ ಎಂದರೂ ಹಠ ಮಾಡಿ ನಾನು ಅಕ್ಕನ ಜೊತೆ ಸ್ವಲ್ಪ ದಿನ ಇರ್ತೀನಿ ಎಂದು ಗೀತಾ ಅವರ ಮನೆಗೆ ಬಂದಿದ್ದಳು. ಆದರೆ ಇಲ್ಲಿ ಹೆಚ್ಚಿಗೆ ದಿನ ಇರಲು ಬಿಡುತ್ತಿರಲಿಲ್ಲ ಅವರಪ್ಪ. ಯಾವಾಗಲೂ ಪಟಪಟನೆ ಮಾತನಾಡಿಕೊಂಡು ಅಕ್ಕನನ್ನು ನಗಿಸಿಕೊಂಡು ತುಂಬಾ ಖುಷಿಯಾಗಿದ್ದಳು ಪ್ರಕೃತಿ. ಕಾರಿನಲ್ಲಿ ಕುಳಿತ ಪ್ರಕೃತಿಗೆ ಸೂರ್ಯನದೇ ಚಿಂತೆ ಕಾಡುತ್ತಿತ್ತು. ಅಕ್ಕ, ನಿನ್ನನ್ನು ತಮಾಷೆ ಮಾಡಲು ಸೂರ್ಯನ ಬಗ್ಗೆ ಹಾಗೆ ಹೇಳಿದೆ. ನಿಜವಾಗಿಯೂ ಅಪ್ಪ ಅಮ್ಮ ಹುಡುಕಿದರೂ ಆ ರೀತಿಯ ಹುಡುಗ ನಿನಗೆ ಸಿಗುತ್ತಿರಲಿಲ್ಲ. ನಿಜವಾಗಿಯೂ ಸೂರ್ಯ ಅಪರಂಜಿ. ನೀನು ತುಂಬಾ ಅದೃಷ್ಟ ಮಾಡಿದ್ದೀಯಾ ಅಕ್ಕ. ಇಷ್ಟು ದಿನ ತುಂಬಾ ಕಷ್ಟಪಟ್ಟಿದ್ದೀಯಾ ಇನ್ನು ಮುಂದೆಯಾದರೂ ಸೂರ್ಯನ ಜೊತೆ ಖುಷಿಯಾಗಿ ಜೀವನ ಸಾಗಿಸು. ಆದರೆ ನಾನು ಯಾವತ್ತೂ ಪ್ರೀತಿ ಪ್ರೇಮ ಎಂದು ಹೋದವಳಲ್ಲ. ಸೂರ್ಯನನ್ನು ನೋಡಿದಾಗಿನಿಂದ ನನಗೆ ಗೊತ್ತಿಲ್ಲದೆ ಸೋತೋದೆ. ನನ್ನಲ್ಲಿಯೂ ಪ್ರೀತಿ ಚಿಗುರೊಡೆಯಿತು. ಆದರೆ ಏನು ಮಾಡುವುದು ನಿನಗೋಸ್ಕರ ಈಗ ತಾನೇ ಚಿಗುರಿದ ಪ್ರೀತಿಯನ್ನು ಚಿಗುರನ್ನು ಚಿವುಟಿದ್ದೀನಿ. ಅದನ್ನು ಬೆಳೆಯಲು ಬಿಡುವುದಿಲ್ಲ. ಇವಾಗ ಸೂರ್ಯ ಕೇವಲ ನನ್ನ ಅಕ್ಕನ ಗಂಡ ಆಗುವವರು, ನನ್ನ ಭಾವ ಅಷ್ಟೇ ಎಂದು ಮನದಲ್ಲಿಯೇ ಹೇಳಿಕೊಂಡು ಆದರೆ ಕಣ್ಣಲ್ಲಿ ಮಾತ್ರ ನೀರು ತುಂಬಿತು. ಮುಂದುವರಿಯುವುದು.